ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಡ್ರೆಸ್ ಚೂಡಿದಾರ್ top ಕಟಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನು ಟಾಪ್ ಜಾಸ್ತಿ ಸ್ಟಿಚ್ ಮಾಡಲ್ಲ ಫ್ರೆಂಡ್ಸ್, ತುಂಬ ಪರಿಚಯದವರು ಕೊಟ್ಟಾಗ ಮಾಡ್ತೀನಿ. ಇದು ಅವ್ರಿಗೆ ಕರೆಕ್ಟಾಗಿ ಆಗುತ್ತಂತೆ, ಇದನ್ನೇ ಕೊಟ್ಟಿದ್ದಾರೆ. ಇದರ ಕಟಿಂಗ್ ಸ್ಟಿಚಿಂಗ್ ಕೂಡ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದು ಬಂದು ಪ್ಯಾಂಟ್ ಪೀಸ್ ಆಗಿತ್ತು. ಪ್ಯಾಂಟ್ ಪೀಸ್ ಈ ಥರ ಬಂದಿತ್ತು. ಅದನ್ನು ತಂದು ತೆಗೆದು ನಾನು ಸ್ವಲ್ಪ ಪ್ಯಾಚ್ ವರ್ಕ್ ಮಾಡಿದ್ದೆ. ಸಾರಿ, ಫ್ರಂಟಲ್ಲಿ ಹಂಗೆ ಕೊಟ್ಟಿದ್ರು, ತೋಳಿಗೆ ಮಾತ್ರನೇ ನಾನು ಸಿಂಪಲ್ ಆಗೊಂದು ಪ್ಯಾಚ್ ವರ್ಕ್ ಮಾಡಿದ್ದೆ ಪ್ಯಾಂಟ್ ಕಲರ್ದನ್ನು. ಈಗ ನಾನು ಇದು ಕರೆಕ್ಟಾಗಿ ಆಗುತ್ತಂತೆ, ಒಂದು ಹಾಫ್ ಇಂಚ್ ಮಾತ್ರ ಲೂಸಿಂಗ್ ಇಡಬೇಕಂತ. ಅಂದರೆ ಟೋಟಲ್ ಆಗಿ ಹಾಫ್ ಇಂಚ್ ಇಡ್ತೀನಿ. ಅವಾಗ ಏನಾಗುತ್ತೆ, 1 ಇಂಚ್ ಲೂಸಿಂಗ್ ಬರುತ್ತೆ. ಈ ಕಡೆ ಹಾಫ್ ಇಂಚ್ ನಾವು ಏನು ಅಳತೆ ತಗೊಂತೀವಿ, ಅದರಲ್ಲಿ ಹಾಫ್ ಇಂಚನ್ನು ಎಕ್ಸ್ಟ್ರಾ ತೆಗೆದುಕೊಂಡ್ರೆ 1 ಇಂಚ್, ಅಂದರೆ ಟೋಟಲ್ ಆಗಿ 1 ಇಂಚ್ ಆಗುತ್ತೆ. ಅಷ್ಟು ಲೂಸ್ ಇದ್ರೆ ಸಾಕಂತೆ. ಈಗ ಒಂಚೂರು ದಪ್ಪ ಆಗಿರೋದ್ರಿಂದ ಅಷ್ಟೇ. ಈಗ ಕಟಿಂಗ್ ಮಾಡೋಣ. ಇಲ್ಲಿ ನಾನು ಇವರು ತೆಗೆದುಕೊಂಡಿರೋದು 2 ಮೀಟರ್ಸ್ ಬಟ್ಟೆ. ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿನೇ ಫೋಲ್ಡ್ ಮಾಡ್ಕೊಬೇಕು. ಅಂದ್ರೆ ಇಲ್ಲೇನು ಬಟ್ಟೆ ಇದೆಯೋ ಇದನ್ನ ಮಧ್ಯಕ್ಕೆ ಈ ತರ ಫೋಲ್ಡ್ ಮಾಡ್ಕೊಂಡು, ಓಪನ್ ಇರೋ ಪಾರ್ಟ್ ಈ ಕಡೆ ಬರಬೇಕು, ಕ್ಲೋಸ್ ಇರೋ ಪಾರ್ಟ್ ಈ ಕಡೆ ಬರಬೇಕು. ಆ ಥರ ಇದನ್ನ ಮಾಡ್ಕೊಳ್ಳಿ. ಏನನ್ನ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಫೋಲ್ಡಿಂಗ್ ಮಾಡ್ಕೊಂಡು 2 ಮೀಟರ್ಸ್ ಇರೋದ್ರಿಂದ ಫುಲ್ ಎಷ್ಟು ಸಿಗುತ್ತೋ ಅಷ್ಟನ್ನು ಕೂಡ ನಾನು ಇಲ್ಲಿ ಹಾಕೊಂಡ್ಬಿಟ್ಟಿದ್ದೀನಿ ನೀಟಾಗಿ. ಸಾಕಾಗುತ್ತೆ, ಇನ್ನ ಮಿಗುತ್ತೆ ಇದು ಉದ್ದ. ಆದರೂ ಕೂಡ ನಾನು ಫುಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಅಕಸ್ಮಾತ್ ನಾವು ಆಮೇಲೆ ಬೇಕಾದರೆ ಕಟ್ ಮಾಡಿ ತೆಗಿಬೋದು. ಹಂಗಾಗಿ ನಾನು ಇಲ್ಲಿ ನೀಟಾಗಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಟಾಪಿನ ಉದ್ದ ಎಷ್ಟಿದೆಯೋ ಅಷ್ಟನ್ನು ತೆಗೆದುಕೊಂತೀನಿ. ಬೇಕು ಅಂದ್ರೆ ಇನ್ನೊಂದು ಇಂಚು 2 ಇಂಚು ಉದ್ದ ಇಟ್ಕೊಂಡ್ರು ನಡೆಯುತ್ತೆ. ಯಾಕಂದ್ರೆ ಇದು ಸ್ವಲ್ಪ ತುಂಡ ಇದೆ ಟಾಪು. ಇದು ರೆಡಿ ಟಾಪೇ ಬಂದಿತ್ತು. ಹಂಗಾಗಿ ಎಷ್ಟು ಶೋಲ್ಡರ್ ಸ್ಟಿಚ್ ಏನಿರುತ್ತೆ ಅಲ್ಲಿಂದ ತಗೊಂತಾ ಇದ್ದೀನಿ. ಟಾಪಿನ ಉದ್ದ ಬಂದು 38 ಇಂಚ್ ಇದೆ. ನಾನು 40 ಪ್ಲಸ್ 2 ಇಂಚಸ್ ಮಾರ್ಜಿನ್ಗೆ ಅಂತ ತಗೊಂಡ್ಲೇಬೇಕು. 40 ಇಂಚು ಪ್ಲಸ್ 2 ಇಂಚಸ್ 42ನ್ನ ಇಟ್ಕೊಂತೀನಿ. 42ನೇ ಇದೆ ಫ್ರೆಂಡ್ಸ್, ಹೇಳ್ಬೇಕು ಅಂದ್ರೆ 42ನೇ ಇದೆ. ನಾನಿಲ್ಲಿ ನೀಟಾಗಿ ಎಡ್ಜಿಗೆ ಏನು ಮಾಡ್ತೀನಿ, ಇಲ್ಲಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗಿರೋದ್ರಿಂದ ಆ ಥರ ಕಟ್ ಮಾಡ್ತೀನಿ, ಒಂದು ಸ್ವಲ್ಪ ಕಟ್ ಮಾಡ್ತೀನಿ. ಸಮಕ್ಕೆ ಕಟ್ ಮಾಡಿಕೊಂಡೆ. ಫೋಲ್ಡಿಂಗ್ ಈ ಥರನೇ ಮಾಡ್ಕೊಬೇಕು ಡ್ರೆಸ್ ಟಾಪು. ನೋಡಿ, ಇಲ್ಲಿ ಏನು ಬ್ಲೌಸ್ಗೆ ನಾವು ಹಾಕ್ಕೊಂತೀವಿ ಈ ಥರನೇ ಬರಬೇಕು, ಆ ಥರ ಹಾಕ್ಕೊಳ್ಳಿ. ಈಗ ನಾನು ನೆಕ್ಕು ಮತ್ತು ಶೋಲ್ಡರ್, chest ಎಲ್ಲ ಎಷ್ಟೆಷ್ಟಿದೆ ಅಂತ ಹೇಳ್ತಾ ಹೋಗ್ತೀನಿ. ಇಲ್ಲಿ ಇಟ್ಕೊಳ್ಳೋಣ. ಇಲ್ಲಿ ಈ ಚೆಸ್ಟಿಂದ ಡ್ರೆಸ್ ಟಾಪ್ ಯಾವಾಗಲೂ ಅಷ್ಟೇ ಹಿಂಗೆ ಅಳತೆ ತಗೊಬೇಕು. ಮೈ ಅಳತೆ ತಗೊಂಡಾಗ ಬೇರೆ ಇರುತ್ತೆ. ನಾವು ಚೆಸ್ಟ್ ಅಂತ ಏನಂತೀವಿ, ಈ ಏನು ಕಂಕ್ಲು ಕೆಳಗಡೆ ಇರುತ್ತೆ ಆ ಪಾರ್ಟಿಂದ ನಾವು ತಗೊಬೇಕಾಗತ್ತೆ. ಫಸ್ಟು ಅಲ್ಲಿಂದ ಅಲ್ಲಿಗೆ ಎಷ್ಟಿದೆ ಕರೆಕ್ಟಾಗಿದೆ ಅಂದರೆ, ಲೂಸಿಂಗ್ ಅಂದರೆ ಪ್ಲಸ್ ಸೇರಿಸ್ಕೊಳ್ಳಿ ನೀವು ಅದನ್ನ.
ಇಲ್ಲಿ ಬಂದು 18 ಇಂಚ್ ಇದೆ ಫ್ರೆಂಡ್ಸ್. 18 ಅಲ್ಲ, 36, 36 ಇದೆ ಸುತ್ತಳತೆಯ ಇದು ಡ್ರೆಸ್ ಟಾಪ್ ಇದು. ಅದನ್ನ ನಾವೇನ್ ಮಾಡೋಣ, ನಾಲ್ಕನೇ ಒಂದ್ ಭಾಗ, ಒಂಬತ್ತು ನಾಲ್ಕಲಿ 36, 9 ಇಂಚ್ ಬರುತ್ತೆ. ನಾಲ್ಕನೇ ಒಂದ್ ಭಾಗ ಮಾಡ್ಕೊಂಡ್ರೆ ಅದಕ್ಕೆ ಹಾಫ್ ಇಂಚ್ ಸೇರ್ಸ್ಕೊಂತೀನಿ. ಯಾಕಂದ್ರೆ ಇವ್ರಿಗೆ ಹಾಫ್ ಇಂಚ್ ಲೂಸಿಂಗ್ ಬೇಕು ಅಂತ ಹೇಳಿದಾರಲ್ವಾ, ಹಂಗಾಗಿ ಲೂಸಿಂಗ್ ಕೂಡ ನಾನು ಸೇರ್ಸ್ಕೊಳ್ಳೋಣ. 9 ಇಂಚ್ ಇರೋದ್ರಿಂದ 9.5ಗೆ ಹೋಗ್ತೀನಿ ನಾನು. ನೋಡಿ, 9.5 ಅಥವಾ 9.75ಗೆ ನಾನಿಲ್ಲಿ ಮಾರ್ಕನ್ನ ಹಾಕ್ತಾ ಇದ್ದೀನಿ. ಅಂದ್ರೆ ಅವ್ರು ಕೇಳಿರೋದ್ರಿಂದ, ಲೂಸಿಂಗ್ ಕೇಳಿರೋದ್ರಿಂದ ಇಷ್ಟು ಬೇಕು, ಪ್ಲಸ್ 2 ಇಂಚಸ್ ಮಾರ್ಜಿನ್ಗೋಸ್ಕರ. ನೋಡಿ, ಕರೆಕ್ಟ್ ಆಗಿದೆ, ಎಷ್ಟು ಬೇಕೋ ಅಷ್ಟು. ಮತ್ತೆ ಇಲ್ಲಿ ನೆಕ್ಕಿನ ಅಗಲ ಬಂದು ನಾನು ಕ್ಯಾನ್ವಾಸ್ ಅನ್ನ ಯೂಸ್ ಮಾಡ್ತೀನಿ, ಹಂಗಾಗಿ 2.5 ಅನ್ನ ತೆಗೆದುಕೊಂತೀನಿ. ರೆಡಿನೇ ಕ್ಯಾನ್ವಾಸು 2.5 ತಗೊಂತೀನಿ, ಯಾವುದೇ ಕಟಿಂಗ್ ಮಾಡಲ್ಲ. ಶೋಲ್ಡರ್ ಬಂದು ಇದೆಷ್ಟಿದೆಯೋ ಇದು ಕರೆಕ್ಟ್ ಆಗಿದೆಯಂತ ಅವ್ರಿಗೆ, ಇದೆಷ್ಟಿದೆಯೋ ಇದಕ್ಕೆ ಹಾಫ್ ಇಂಚ್ ಸೇರ್ಸ್ಕೊಂತೀನಿ ನಾನು. ಶೋಲ್ಡರ್ 3.5 ಇದೆ ಫ್ರೆಂಡ್ಸ್, 3.5 ಇದೆ. ಹಂಗಾಗಿ ನಾನು 4 ಇಂಚನ್ನ ತೆಗೆದುಕೊಂತೀನಿ. ರೆಡಿ ಬಂದು 4 ಇಂಚು ತಗೊಂತೀನಿ. ಕ್ಯಾನ್ವಾಸ್ ಇಲ್ಲಿಗೆ ನಾವು ಸ್ಟಿಚ್ ಮಾಡೋದ್ರಿಂದ ಇಲ್ಲಿಗೇನು ಲೆಸ್ ಆಗಲ್ಲ, ಈ ಕಡೆ ಲೆಸ್ ಆಗಲ್ಲ, ಕರೆಕ್ಟಾಗಿ ಇಲ್ಲೇ ಇರುತ್ತೆ. ಇಲ್ಲಿ ಮಾತ್ರ ಹಾಫ್ ಇಂಚ್ ಲೆಸ್ ಆಗೋದ್ರಿಂದ 3.5 ರೆಡಿ ಬರುತ್ತೆ 4 ಇಂಚ್ ತೆಗೆದುಕೊಳೋದ್ರಿಂದ. ಟೋಟಲ್ ಆಗಿ ನಾನಿಲ್ಲಿ 36ಗೆ ತೆಗೆದುಕೊಂಡಿರೋದು 6.5 ಅಥವಾ 1 ಪಾಯಿಂಟ್ ಜಾಸ್ತಿ 6.75ಗೆ ಬಂದಿದ್ದೀನಿ ಅಷ್ಟೇನೆ. ಇಲ್ಲಿ ಬಂದು 7 ಇಂಚಸ್ ವರೆಗೂ ನೀವು ಆರ್ಮೋಲ್ ಡೌನಿಂಗ್ ಅನ್ನ ತೆಗಿಬಹುದು. ಮತ್ತೆ ಇನ್ನೊಂದು, ಇಲ್ಲಿ ಎಷ್ಟು ಬರುತ್ತೋ ಅಷ್ಟನ್ನ ನೀಟಾಗಿ ಕಟ್ ಮಾಡಿ ತೆಕ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ನಾವು ಬ್ಯಾಕ್ ಪಾರ್ಟ್ ಅನ್ನ ಒಂದು ಹಾಫ್ ಇಂಚ್ ಮೇಲಕ್ಕೆ ಎತ್ಕೊಬೇಕು ಫ್ರಂಟ್ ಪಾರ್ಟ್ಗಿಂತ. ಹಂಗಾಗಿ ನಾನು ಇಲ್ಲಿ ಎಷ್ಟು ಇದೆಯೋ ಕರೆಕ್ಟಾಗಿ ಅಷ್ಟನ್ನ ನಾನು ಕಟ್ ಮಾಡ್ಕೊಂತಿದ್ದೀನಿ. 3/4 ಹೇಳಿದ್ದಾರೆ ಫ್ರೆಂಡ್ಸ್ ತೋಳಿಗೆ. ನೋಡಿ, ಇಲ್ಲಿ ಸಿಗ್ತಾ ಇದೆ, 3/4ಗೆ ಸಿಗುತ್ತೆ ನನಗೆ ತೋಳಿಗೆ. ತೋಳಿಗೆ ತೊಂದರೆ ಏನಿಲ್ಲ, ಆರಾಮಾಗಿ ತೋಳಿಗೆ ನಾನು ಬಟ್ಟೆ ಸಿಗುತ್ತೆ. 2 ಮೀಟರ್ಸ್ ಅಲ್ಲಿ ಅವರು ತುಂಬಾ 36 ಆಗಿರೋದ್ರಿಂದ ಆರಾಮಾಗಿ ಸಾಕಾಗುತ್ತೆ 2 ಮೀಟರ್ ಬಟ್ಟೆನಲ್ಲಿ. ಈಗ ನಾವೇನ್ ಮಾಡೋಣ, ಫಸ್ಟು ನಾನಿಲ್ಲಿ ಸೆಂಟರ್ಗೆ ಕಟ್ ಮಾಡ್ತಾ ಇದ್ದೀನಿ. ಫಸ್ಟು ಕಟ್ ಮಾಡ್ಕೊಳ್ಳೋಣ. ಇಲ್ಲಾಂದ್ರೆ ನೀವು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡು ಆಮೇಲೆ ಕಟ್ ಮಾಡಿದ್ರು ಓಕೆ, ತೊಂದರೆ ಇಲ್ಲ. ಇಲ್ಲಾಂದ್ರೆ ಈಗಲೇ ಕಟ್ ಮಾಡ್ಕೊಂಡ್ರು ತೊಂದರೆ ಇಲ್ಲ. ನಾನು ಯಾವಾಗ್ಲೂ ಅಷ್ಟೇ ಹಿಂಗೆ 2 ಫೋಲ್ಡ್ ಮಾಡ್ಕೊಂತೀನಿ. ಮಾಡ್ಕೊಂಡು ಬ್ಯಾಕಿನ ಪಾರ್ಟು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. ನೋಡಿ, ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ ಬ್ಯಾಕ್ ಪಾರ್ಟು. ಇಲ್ಲಿ ಮಾತ್ರ ನೀವೇನ್ ಮಾಡ್ಬೇಕಾಗುತ್ತೆ, ಸಮ ಮಾಡ್ಕೊಬೇಕಾಗತ್ತೆ. ಇಲ್ಲಿ ಹಾಫ್ ಇಂಚ್ ಹಂಗೆ ಉಳಿಸ್ಕೊಂಡಿದ್ರೆ ನೀವು ಅದು ಸರಿ ಬರಲ್ಲ. ಇಲ್ಲಿ ಈಗ ಸಮ ಆಯ್ತು. ಇಲ್ಲಿ ಹಾಫ್ ಇಂಚು ನಾನು ಮೇಲ್ಗಡೆ ಜಾಸ್ತಿ ತೆಗೆದುಕೊಂಡಿದ್ದೀನಿ. ಇಲ್ಲಿ ಶೋಲ್ಡರ್ ಇದನ್ನ ಹಾಫ್ ಇಂಚ್ ಜಾಸ್ತಿ ತೆಗೆದುಕೊಂಡಿದ್ದೀನಿ ಬ್ಯಾಕ್ ಪಾರ್ಟ್.
ಈಗ ನೆಕ್ಕಿನ ಅಗಲ ಬ್ಯಾಕು ಮತ್ತೆ ಫ್ರಂಟು ಎರಡೂವರೆನೆ ತೆಗೆದುಕೊಂತೀನಿ, ಅದರಲ್ಲಿ ಯಾವುದೇ ಚೇಂಜಸ್ ಮಾಡ್ತಾ ಇಲ್ಲ. ಶೋಲ್ಡರು ಕೂಡ ಸೇಮ್ ಇರುತ್ತೆ, ಬ್ಯಾಕು ಮತ್ತೆ ಫ್ರಂಟು, ಅದರಲ್ಲೂ ಯಾವುದೇ ವ್ಯತ್ಯಾಸ ಇರಲ್ಲ. ಆರ್ಮೋಲ್ ರೌಂಡಿಂಗು ಬ್ಯಾಕ್ ಪಾರ್ಟು ಸೇರಿಸಿ ನಾನು ಬ್ಯಾಕ್ ಪಾರ್ಟ್ ಬಿಟ್ಟೆ ನಾನು 7 ಇಂಚನ್ನ ಇಲ್ಲಿ ತೆಗೆದುಕೊಂತಾ ಇದ್ದೀನಿ. ಬ್ಯಾಕ್ ಪಾರ್ಟ್ ಅಂತ ಮಾರ್ಕಿಂಗ್ ಹಾಕಿಲ್ಲ ಇದು. ಮತ್ತೆ ಫ್ರಂಟ್ ಪಾರ್ಟಲ್ಲಿ ನಾವು ಇನ್ನೊಂದು ಏನು ಮಾಡಬೇಕು ಅಂದರೆ, ಬ್ಯಾಕ್ ಪಾರ್ಟಲ್ಲಿ ನೀವು ನಾರ್ಮಲ್ ಆಗಿ ಒಂದು ಫ್ರೆಂಚ್ ಕರ್ವ್ ತೆಗೆದುಕೊಂಡು ನೀಟಾಗಿ ಆರ್ಮೋಲ್ ರೌಂಡಿಂಗನ್ನು ಹಾಕೊಂಬಿಡಿ. ನೋಡಿ, ನೀಟಾಗಿ ಹಿಂಗೆ ಏನು ಬರುತ್ತೋ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನೀಟಾಗಿ ಹಿಂಗೆ ಹಾಕ್ಕೊಳ್ಳಿ ಬ್ಯಾಕ್ ಪಾರ್ಟಲ್ಲಿ. ಅದೇ ಫ್ರಂಟ್ ಪಾರ್ಟ್ಗೆ ನೀವು ಯಾವುದೇ ಡ್ರೆಸ್ ತೆಗೆದುಕೊಳ್ಳಿ, ಫ್ರಂಟ್ ಪಾರ್ಟ್ಗೆ ಇಲ್ಲಿಂದ ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚು ಒಳಗಡಿಕೆ ಮಾರ್ಕನ್ನು ಹಾಕೊಬೇಕಾಗತ್ತೆ. ಅದನ್ನ ನೀಟಾಗಿ ಒಂದು ಲೈನ್ ಮತ್ತೆ ನೀವು ಲೈನನ್ನು ಎಳ್ಕೊಳ್ಳಿ. ಇಲ್ಲಿ ಏನಿರುತ್ತೋ ಇದನ್ನ ಕರೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ತಗೊಬೇಕಾಗತ್ತೆ. ಅವಾಗ ನಮ್ಮದು ಫ್ರಂಟಲ್ಲಿ ಕುಪ್ಪೆ ಆ ಥರದ್ದೇನೂ ಬರಲ್ಲ. ನೋಡಿ, ಇದನ್ನ ನೀಟಾಗಿ ಹಿಂಗೆ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಇದು ಫ್ರಂಟ್ ಶೇಪ್ ಹಿಂಗೆ ಬರಬೇಕು, ಬ್ಯಾಕ್ ಶೇಪು ಹಿಂಗೆ ಬರಬೇಕು. ನೋಡಿ, ಈ ಥರನೇ ಬರಬೇಕಾಗತ್ತೆ. ನಾನಿಲ್ಲಿ 7 ಇಂಚಸ್ವರೆಗೂ ತೆಗೆದುಕೊಂಡಿದ್ದೀನಿ. ಫ್ರಂಟ್ ಪಾರ್ಟಲ್ಲಿ ಹಾಫ್ ಇಂಚು ಕಂಪಲ್ಸರಿ ಎಲ್ಲದಕ್ಕೂ ಕೂಡ ನೀವು ಫ್ರಂಟ್ ಪಾರ್ಟಲ್ಲಿ ಬ್ಯಾಕ್ ಪಾರ್ಟಲ್ಲಿ. ನೋಡಿ, ಇಲ್ಲಿ ನಾನು ಮಾರ್ಕ್ ಹಾಕಿದ್ದೀನಿ, ಕಾಣಿಸ್ತಾ ಇರ್ಬೋದು. ಬ್ಯಾಕ್ ಪಾರ್ಟಿನ ಏನು ಹಾಫ್ ಇಂಚ್ ಇದೆ ಅದನ್ನ ಕಟ್ ಮಾಡ್ತಾ ಇದ್ದೀನಿ. ಇದರ ನೇರಕ್ಕೆ ಬಂತು. ಅದೇ ಫ್ರಂಟ್ ಪಾರ್ಟಿಂದ ಕಟ್ ಮಾಡಿದಾಗ ನೋಡಿ ಇಲ್ಲಿಗೆ ಬರ್ತಾ ಇದೆ. ನೀವು ಈ ರೀತಿ ಮಾಡ್ಕೊಂಡಾಗ್ಲೇ ನಮಗೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರೋದು, ಇಲ್ಲಾಂದ್ರೆ ಸರಿ ಬರಲ್ಲ. ಈಗ ಆಮೇಲೆ ಮಿಕ್ಕಿದ್ದನ್ನು ಕಟ್ ಮಾಡ್ತೀನಿ. ಇಲ್ಲಿ ನಾನು ನಿಮ್ಗೆ ಹೇಳ್ತೀನಿ ಸೊಂಟದ್ದು ಯಾವ ರೀತಿ ಕಂಡುಹಿಡಿಯೋದು ಅಂತ. ಅವ್ರಿಗೆ ನಾನೊಂದು ಮಾರ್ಕನ್ನು ಹಾಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈ ಏನ್ ಬಟನ್ ಇದೆ ಇಲ್ಲಿ ಕರೆಕ್ಟಾಗಿ ಅವ್ರದ್ದು ಸೊಂಟದ ಅಳತೆ ಬರುತ್ತೆ. ಹಂಗಾಗಿ ಮೇಲಿನಿಂದ ಕೆಳಕ್ಕೆ ಏನ್ ಇಲ್ಲಿಂದ ಇಲ್ಲಿಗಿದೆ ಅಳತೆ ತೆಗೆದುಕೊಳ್ಳೋಣ. ಶೋಲ್ಡರ್ ಇಂದ ಸೊಂಟದ ಅಳತೆ ಕರೆಕ್ಟಾಗಿ ತೆಗಿಯೋದಕ್ಕೆ ಎಷ್ಟು ಅಂದ್ರೆ ಮಿನಿಮಮ್ 12 ಇಂಚು ಫ್ರೆಂಡ್ಸ್. ನೋಡಿ, 12 ಇಂಚು, 12 ಇಂಚು. ಅದಕ್ಕೆ ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. 12.5ಗೆ ನಾನು ಮಾರ್ಕನ್ನು ಹಾಕ್ತೀನಿ. ಮೇಲಿನಿಂದ ಕೆಳಕ್ಕೆ 12.5ಗೆ ನಮ್ಮ ಸೊಂಟದ ಅಳತೆ ಅನ್ನೋದು ಬರುತ್ತೆ. ನೋಡಿ, ಇದು ಮೇಯ್ನ್ ತುಂಬಾನೇ ಇಂಪಾರ್ಟೆಂಟು. ಸೊಂಟ, chest, ಈ ಮೂರು ಲೈನ್ಗಳನ್ನ ನೀವು ಹಾಕ್ಲೇಬೇಕು. ಮತ್ತೆ ಹಿಪ್ ಲೈನ್, ಹಿಪ್ ಅಂತ ಅಂದ್ರೆ ಏನ್ ಇಲ್ಲಿ ಓಪನ್ ಕೊಟ್ಟಿರ್ತೀವಿ ಇದನ್ನ ಹಿಪ್ ಲೈನ್ ಅಂತೀವಿ. ಈ ಕಂಕ್ಳಿಂದ ಇಲ್ಲಿಗೆ ಎಷ್ಟಿರುತ್ತೋ ಅಷ್ಟು ತಗೊಂಡು ಅದಕ್ಕೆ ಹಾಫ್ ಇಂಚ್ ಸೇರ್ಸ್ಕೊಬೇಕಾಗತ್ತೆ, ಯಾಕಂದ್ರೆ ಮೇಲೆ ಹಾಫ್ ಇಂಚ್ ಹೋಗುತ್ತಲ್ಲ, ಹಂಗಾಗಿ ಅಷ್ಟನ್ನ ಸೇರಿಸ್ಕೊಳ್ಳಿ. ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಆದ್ರೆ ನನಗೆ ಅಷ್ಟು ಡ್ರೆಸ್ 13.5 ಐತೆ ಫ್ರೆಂಡ್ಸ್, 13.5 ನೋಡ್ತಾ ಇರ್ಬೋದು. 13.5 ಇರೋದಕ್ಕೆ ನಾನು ಹಾಫ್ ಇಂಚ್ ಸೇರಿಸ್ಕೊಂಡು ಇಲ್ಲಿಂದ 14 ಇಂಚ್ಗೆ ಮಾರ್ಕನ್ನು ಹಾಕ್ಕೊಂತೀನಿ. ನೋಡಿ, ಟೋಟಲ್ ಆಗಿ ಹಿಪ್ ಬಂದವ್ರದ್ದು 14. ಇಷ್ಟೇ. ಈ ಮೂರು ಲೈನ್ಗಳು ನಮಗೆ ಬೇಕು, ಮೇಯ್ನ್ ಆಗಿ ಬೇಕಾಗಿರೋದು ಈ ಮೂರು ಲೈನ್ಗಳು.
ಡ್ರೆಸ್ ಟಾಪಲ್ಲಿ ಈ 3 ಲೈನ್ಗಳು ಬೇಕಾಗತ್ತೆ. ನಾನು ಎಳ್ಕೊಂಡಿದ್ದೀನಿ 1 2 3. ಈ 3 ಆದ್ಮೇಲೆ ಸೊಂಟದ ಹತ್ರ ಎಷ್ಟೈತೆ ಅಳತೆ ತಗೊಳ್ಳೋಣ. ಏನು ಸೊಂಟದ ಅಳತೆ ತಗೊಳ್ಳಿ, ಅದಕ್ಕೆ ಹಾಫ್ ಇಂಚ್ ಇವ್ರು ಹೇಳಿರೋದ್ರಿಂದ ಹಾಫ್ ಇಂಚ್ ಲೂಸಿಂಗ್ ತಗೊಳ್ಳೋಣ. 15.5 ಐತೆ ಫ್ರೆಂಡ್ಸ್, ಪರ್ಫೆಕ್ಟಾಗಿ 15.5 ಐತೆ. ಅದಕ್ಕೆ ಹಾಫ್ ಇಂಚ್ ಸೇರಿಸ್ತೀನಿ ನಾನು. 15.5, 16, 16ರಲ್ಲಿ ಅರ್ಧ 8 ಇಂಚು. ಇಲ್ಲಿ 8 ಇಂಚ್ಗೆ ನಾನು ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ ನೋಡಿ. 8 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ನಾನು ಇಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ತೆಗೆದುಕೊಂಡಿರೋದ್ರಿಂದ ಇಲ್ಲಿ ಒಂದು ಮಾರ್ಕ್ ಹಾಕಿದ್ದೀನಿ. ಮತ್ತೆ ಇಲ್ಲಿಂದ ಒಂದು 2 ಇಂಚಸ್ವರೆಗೂ ಒಂದು ಮಾರ್ಕನ್ನು ಹಾಕೊಳ್ಳಿ. ಇಲ್ಲಿಂದ 2 ಇಂಚಸ್ಗೆ ಒಂದು ಮಾರ್ಕು, ಇಲ್ಲಿ ಬಂದು 8.5ನೇ ಹಾಕೊಂಡಿದ್ದೀನಿ ನಾನು. 8.5ಗೆ ಒಂದು ಮಾರ್ಕು. ಹಿಪ್ ಹತ್ರ ಏನಿದೆಯೋ ಅದಷ್ಟು ಸೇರಿಸ್ಕೊಂಡು ಅಲ್ಲಿಗೆ ಹಾಫ್ ಇಂಚು ನಾನು ಸೇರಿಸ್ಕೊತೀನಿ. ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಟೈಟ್ ಅಂತ ಆಗಬಾರ್ದು. 17 ಇಂಚಿದೆ, 17 ಇದೆ, 17ಕ್ಕೆ ಹಾಫ್ ಇಂಚ್ ಸೇರಿಸ್ಕೊತೀನಿ. 17ರಲ್ಲಿ ಅರ್ಧ ಮಾಡೋಣ, 8.5. 8.5ಗೆ ನಾನು ಹಾಫ್ ಇಂಚ್ ಸೇರಿಸ್ಕೊತೀನಿ, 9 ಇಂಚು. ನೋಡಿ, ಈಗ ಈ 3 ಲೈನ್ಗಳನ್ನು ಸೇರಿಸ್ಬೇಕು ನಾವು. ಬೇಕು ಅಂದರೆ ಸ್ಕೇಲಲ್ಲಿ ಕೂಡ ಸೇರಿಸಿ, ಇಲ್ಲ ಅಂದರೆ ಕೈಲಿ ಕೂಡ ಸೇರಿಸ್ಬೋದು ನೀವು, ತೊಂದರೆ ಇಲ್ಲ. ನೋಡಿ, ಈ 3 ಲೈನ್ಗಳನ್ನು ಸೇರಿಸಿ ನೋಡಿ ಈ ಥರ. ಇಲ್ಲಿ ಏನಪ್ಪಾ ಅಂದರೆ ನೀವು ಶೇಪ್ ಹಾಕ್ಬೇಕಾದ್ರೆ ರೌಂಡ್ ಶೇಪನ್ನು ನೀಟಾಗಿ ಕೊಟ್ಕೊಳ್ಳಿ. ಮತ್ತೆ ಇಲ್ಲಿ ಏನು ಶೇಪ್ ಹಾಕ್ತೀವಿ ಇಲ್ಲಿ ಈ ಥರನೇ ಕೊಟ್ಕೊಳ್ಳಿ. ಇಷ್ಟು ಪ್ಲಸ್ 2 ಇಂಚಸ್ ಮಾರ್ಜಿನ್ಗೋಸ್ಕರ ಅಥವಾ 1.5 ಇಂಚು ಮಾರ್ಜಿನ್ಗೋಸ್ಕರ. ನೋಡಿ, ಈ ರೀತಿ ಮಾರ್ಕನ್ನು ಹಾಕೊಳ್ಳಿ. ತುಂಬ ಜಾಸ್ತಿನೂ ಬೇಡ, ತುಂಬ ಕಡಿಮೆನೂ ಬೇಡ. ಇನ್ನು ಉಳಿದಂತಹ ಏನು ಮಾರ್ಕಿಂಗ್ ಇದೆ ಇಲ್ಲಿ ತೋರಿಸ್ತೀನಿ. ಇಲ್ಲೂ ಕೂಡ ನಾನು ಸ್ಟ್ರೈಟ್ ಲೈನ್ ಹೇಳ್ಕೊಂತೀನಿ. ಏನು ಈ ನೋಡಿ ಸ್ಟ್ರೈಟ್ ಲೈನು, ಈ ಲೈನ್ ಏನಿದೆ ಇಲ್ಲಿಂದ ಸ್ಟ್ರೈಟ್ ಲೈನೇ ಹಾಕೊಳ್ಳಿ, ತೊಂದರೆ ಇಲ್ಲ. ಈ ಥರ ಇಲ್ಲಿ ನಾವು 1.5 ಇಂಚಷ್ಟು ಜಾಸ್ತಿ ಆಗುತ್ತೆ ನಮಗೆ. ಏನು ಬಿಟ್ಟಿರ್ತೀವಿ ಇಷ್ಟೇ ಸಾಕಾಗುತ್ತೆ. ನಾವು ಫೋಲ್ಡ್ ಮಾಡೋದಕ್ಕೆ 1 ಇಂಚು ಅಥವಾ 1.25 ಇಂಚು, 1.5 ಇಂಚು ಅಷ್ಟನ್ನೇ ಮಾಡ್ಕೊಳ್ಳಿ. ಇಲ್ಲಿ ನಮ್ಮದು ಹಿಂಗೆ ಬರುತ್ತೆ. ಜಾಸ್ತಿ ಫೋಲ್ಡ್ ಎಲ್ಲ ಮಾಡೋಕ್ಕೆ ಬಟ್ಟೆ ಬಿಟ್ಕೊಂಬೇಡಿ, ಜಾಸ್ತಿ ಆದರೆ ಫೋಲ್ಡ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ನಮಗೆ. ಇಷ್ಟೇ ಮಾರ್ಕಿಂಗು. ಡ್ರೆಸ್ ಮಾರ್ಕಿಂಗ್ ತುಂಬಾ ಈಸಿ ಇರುತ್ತೆ. ಇಲ್ಲಿ ಕಂಪಲ್ಸರಿ ಬ್ಯಾಕಲ್ಲಿ ಹಾಫ್ ಇಂಚ್ ಬಿಟ್ಕೊಬೇಕಾಗತ್ತೆ ನೀವು. ನೋಡಿ, ಹಾಫ್ ಇಂಚ್ ನಾನು ಇಲ್ಲಿ ಬಿಟ್ಕೊಂಡಿದ್ದೀನಿ, ಈ ಥರನೇ ಬಿಟ್ಕೊಬೇಕಾಗತ್ತೆ ನೀವು. ಈಗ ಇದನ್ನ ನೀಟಾಗಿ ಕಟಿಂಗ್ ಮಾಡೋಣ. ನಾನು ನೆಕ್ಕನ್ನು ಯಾವುದೇ ಕಟಿಂಗ್ ಮಾಡಿಲ್ಲ.
ಫಸ್ಟು ನೀವೇನು ಮಾಡಬೇಕು, ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳಿ. ಈ ರೀತಿ ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಂಬಿಟ್ಟೆ ನೋಡಿ. ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಂಡಿದ್ದೀನಿ. ಬ್ಯಾಕಲ್ಲಿ ಫ್ರಂಟ್ಗಿಂತ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಮಿಕ್ಕಿದ್ದು ಕೂಡ ಫ್ರಂಟ್ ಪಾರ್ಟನ್ನು ಕೂಡ ಈ ಕಟ್ ಮಾಡ್ಕೊಂಬಿಡೋಣ. ಇದೇನಿದೆಯೋ ಇಷ್ಟೇ ಇರಲಿ, ಇಲ್ಲಿ ಮಾತ್ರನೇ ಒಳಗಡೆಗೆ ನೀಟಾಗಿ ನೋಡ್ಕೊಳ್ಳಿ. ಈ ಥರನೇ ಬರಬೇಕು ಫ್ರಂಟಲ್ಲಿ, ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ಇಲ್ಲಿ ಇದಾಗ ಚಾನ್ಸಸ್ ಇರುತ್ತೆ, ಲೂಸಿಂಗ್ ಆಗೋ ಚಾನ್ಸಸ್. ನೋಡಿ, ಇದನ್ನ ನೀಟಾಗಿ ಏನು ಮಾರ್ಕಿಂಗ್ ಹಾಕೊಂಡಿದ್ದೀವೋ ಅಷ್ಟನ್ನ ಕಟ್ ಮಾಡ್ಕೊಳ್ಳಿ. ಮತ್ತೆ ಇಲ್ಲಿ ನಾವು ನೋಡಿ, ಇಲ್ಲಿ ಬಂದು ಹಿಂಗೆ ಕಟ್ ಮಾಡಿದ್ದೀನಲ್ಲ, ಹಿಂಗೆ ಕಟ್ ಮಾಡ್ಕೊಳ್ಳಿ. ಏನು ಸೊಂಟ ಇದೆಯೋ, ಸೊಂಟ ಶೇಪ್ ಹಾಕಿದೀವೋ ಅಲ್ಲೊಂದು ನಾಚ್ ಹಾಕ್ಕೊಳ್ಳಿ ಅಷ್ಟೇ, ಇನ್ನೇನು ಇಲ್ಲ. ನೀಟಾಗಿ ಏನಿದೆಯೋ ಅದು ಮಾರ್ಕಿಂಗನ್ನು ಮಾಡ್ಕೊಂಡ್ರೆ ಆಯಿತು. ಈಗ ಅವ್ರಿಗೆ ಏನು ಬೇಕಾಗಿತ್ತು ಕರೆಕ್ಟಾಗಿ ನಾನು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇದನ್ನು ಇಟ್ಕೊಂಡು ಇದು ಬಂದು ಬ್ಯಾಕ್ ಪಾರ್ಟ್, ಇದು ಬಂದು ಫ್ರಂಟ್ ಪಾರ್ಟ್. ಲೈನಿಂಗ್ ಮೇನ್ ಫ್ಯಾಬ್ರಿಕನ್ನು ಸೇಮ್ ನೀಟಾಗಿ ಕಟ್ ಮಾಡ್ಕೊಂಬಿಟ್ಟಿದ್ದೀನಿ. ಲೈನಿಂಗನ್ನು ಏನು ಮಾಡೋಣ, ಯಾವುದಾದ್ರೂ ಒಂದು ಅಳತೆಗೆ ನೀಟಾಗಿ ಇಟ್ಕೊಂಡ್ಬಿಟ್ಟು ಇದನ್ನು ಅಷ್ಟೇ ಸೇಮ್ ಲೈನಿಂಗ್ ಅವರೇ ತಂದು ಕೊಟ್ಟಿದ್ದಾರೆ ನೋಡಿ. ಇದು ಕೂಡ 2 ಮೀಟರ್ಸ್ ತಂದಿರೋದ್ರಿಂದ ಇದನ್ನು ಕೂಡ ನಾನು ಫೋಲ್ಡ್ ಮಾಡ್ಕೊತೀನಿ ನೋಡಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಮತ್ತೆ ಮಧ್ಯಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ತೋಳಿಗೆ ನಾನು ಯಾವುದೇ ಇದನ್ನ ಹಾಕ್ತಾ ಇಲ್ಲ, ಲೈನಿಂಗನ್ನು ಹಾಕ್ತಾ ಇಲ್ಲ. ಇದನ್ನ ಇಟ್ಬಿಟ್ಟು ಬ್ಯಾಕ್ ಪಾರ್ಟ್ ಏನು ಅಳತೆ ಇದೆಯೋ ಅದ್ರ ಅಳತೆಗೆ ಕಟ್ ಮಾಡ್ಕೊಂಬಿಡಿ ಅಷ್ಟೆ. ಫ್ರಂಟ್ ಪಾರ್ಟ್ ಅಳತೆ ಕಟ್ ಮಾಡಬೇಡಿ, ಬ್ಯಾಕ್ ಪಾರ್ಟ್ ಅಳತೆಗೆ. ಮತ್ತೆ ಒಂದು ಸ್ವಲ್ಪ ಜಾಸ್ತಿ ಅನ್ನಂಗೆ ಕಟ್ ಮಾಡ್ಕೊಳ್ಳಿ ಲೈನಿಂಗು. ಅಂದರೆ ಅಳತೆನಲ್ಲಿ ಒಂದು ಸ್ವಲ್ಪ ಜಾಸ್ತಿ ಅನ್ನಂಗೆ.
ನೋಡಿದ್ರಲ್ವಾ ಫ್ರೆಂಡ್ಸ್ ಯಾವ ರೀತಿ ಕಟಿಂಗ್ ಮಾಡೋದು ಅಂತ. ಈಗ ಬಾಡಿ ತೋಳನ್ನು ಕಟ್ ಮಾಡ್ಕೊಂಬಿಡೋಣ. ತೋಳು 3/4 ಹೇಳಿದ್ದಾರೆ ಅವರು. ಇದು 15 ಇಂಚ್ ಇದೆ. 3/4 ಅಂದರೆ 16 ಇಂಚನ್ನು ತಗೊಬೇಕು. ಇವರ ತೋಳಿನ ಉದ್ದ ಎಷ್ಟಿದೆ ನೋಡ್ತೀನಿ. ಇದೊಂದು ಸ್ವಲ್ಪ ಉದ್ದ ಆಯ್ತಂತ ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿದ್ರು. ಇದೊಂದು ಸ್ವಲ್ಪ ಲೆಂತ್ ಆಯಿತು ಅಂತ. ರೆಡಿ ಬಂದು 15 ಇಂಚಿದೆ. ನಾವು ಅದೇ ನಾನು 16 ಇಂಚನ್ನು ತೆಗೆದುಕೊಂತೀನಿ. ಇಲ್ಲಿ ಬಂದು ಬೇಕಾದರೆ ನಾವು ಒಂದು ಸ್ವಲ್ಪ ಪ್ಯಾಚ್ ವರ್ಕನ್ನು ಮಾಡ್ಬೋದು. ಇಲ್ಲ ಹಿಂಗೆ ತಗೊಳಂಗಿದ್ರೆ ತಿರ್ಗಾ ಮತ್ತೆ ಪ್ಯಾಚ್ ವರ್ಕ್ ಮಾಡಬೇಕಾಗತ್ತೆ, ಇದು ತುಂಬ ಚಿಕ್ಕದಾಗುತ್ತೆ. ಹಂಗಾಗಿ ನಾನು ಹಿಂಗೆ ತಗೊತೀನಿ. ಇಲ್ಲೇನಾದರೂ ಪಟ್ಟಿ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಂಗಾಗಿ ಎಕ್ಸ್ಟ್ರಾ ಪಟ್ಟಿ ಕೊಟ್ಟು ಡಿಸೈನ್ ಥರ ಮಾಡ್ಬೋದು, ತೊಂದರೆ ಇಲ್ಲ. ಹಂಗಾಗಿ ಕಟ್ ಮಾಡ್ಕೊತೀನಿ. ತೋಳಿನ ಡ್ರೆಸ್ ಟಾಪಲ್ಲಿ ಬಟ್ಟೆನ ಒಂದು ಸ್ವಲ್ಪ ಜಾಸ್ತಿ ನನಗೆ ಕಟ್ ಮಾಡ್ಕೊಬೇಕು, ಯಾಕಂದರೆ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ನಾವು ಆರ್ಮೋಲ್ ತುಂಬ ಜಾಸ್ತಿ ತಗೊಂಡಿರ್ತೀವಲ್ಲ, ಹಂಗಾಗಿ ಬ್ಲೌಸಿಗೆ ತಗೊಂಡಷ್ಟು ತಗೊಳಕ್ಕಾಗಲ್ಲ ಫ್ರೆಂಡ್ಸ್, ಎಕ್ಸ್ಟ್ರಾನೇ ತಗೊಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ತೋಳಿಗೆ ನಾನು ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನನಗೆ ಒಂದು 2 ಇಂಚಸ್ ಕಡಿಮೆ ಬರ್ತಾ ಇರೋದ್ರಿಂದ ಎಕ್ಸ್ಟ್ರಾ ಪೀಸನ್ನು ತೆಗೆದುಕೊಂಡು ಈ ಥರ ಫೋಲ್ಡಿಂಗ್ ಮಾಡಿ ಸ್ವಲ್ಪ ಒಂದು ಬಟನ್ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅವಾಗ. ಈಗ ನಾನು ತೋಳಿಂದ ಇಲ್ಲಿ ಏನು ಮೇಲಿದೆಯೋ ಸಮ ಕಟ್ ಮಾಡ್ಕೊತೀನಿ. ತೋಳಿನ ಡೌನಿಂಗ್ ಬಂದು 2.5 ಇಂಚನ್ನು ತೆಗೆದುಕೊತೀನಿ, ಸಾಕಾಗುತ್ತೆ. ಯಾಕಂದರೆ ನಾವು ತುಂಬ ಆರ್ಮೋಲು ಶೋಲ್ಡರ್ ಜಾಸ್ತಿ ತೊಗೊಂಡಿರ್ತೀವಲ್ವ, ಹಂಗಾಗಿ ಡೌನಿಂಗ್ ಬಂದು 2.5 ಅಥವಾ 3 ಇಂಚಸ್ ತೆಗೆದುಕೊಂಡ್ರೆ ಸಾಕಾಗುತ್ತೆ. 3 ಇಂಚಸ್ಗೆ ಮಾಡ್ತಾ ಇದ್ದೀನಿ. 3 ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ. ಆರ್ಮೋಲ್ ರೌಂಡಿಂಗ್ ಬಂದು ಇವ್ರದ್ದು ಎಷ್ಟಿದೆಯೋ ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸ್ತೀನಿ ಫ್ರೆಂಡ್ಸ್.
7 ಇಂಚಸ್ ಐತೆ, 7.5ಗೆ ಮಾಡ್ತಾ ಇದ್ದೀನಿ. ಯಾಕಂದರೆ ಹಾಫ್ ಇಂಚ್ ಲೂಸ್ ಕೇಳಿದಾರಲ್ಲ, ನಾನು ಬಾಡಿ ಪಾರ್ಟು ಕೂಡ ಲೂಸ್ ಇಡ್ತಾ ಇದ್ದೀನಿ, ಹಂಗಾಗಿ ನೋಡಿ ಇಷ್ಟೇ. ಪ್ಲಸ್ 2 ಇಂಚಸ್ ಮಾರ್ಜಿನ್ಗೋಸ್ಕರ. ನೀವು ಯಾವುದೇ ಡ್ರೆಸ್ ಟಾಪನ್ನು ಕಟ್ ಮಾಡ್ಕೊಳ್ಳಿ, 3 ಇಂಚು ಅಥವಾ 2.5 ಅಷ್ಟರಲ್ಲೇ ತೆಗೆದುಕೊಳ್ಳಿ, ತುಂಬ ಜಾಸ್ತಿ ಎಲ್ಲ ತಗೊಳಕ್ ಹೋಗಬೇಡಿ. ಮತ್ತು ಇನ್ನೊಂದು, ಡ್ರೆಸ್ ಟಾಪ್ಗೆಲ್ಲ ನಾವು ಎಲ್ಲೂ ಈ ಥರನೇ ಕಟ್ ಮಾಡ್ಕೊಬೇಕು ನೋಡಿ, ಈ ರೀತಿನೇ ಕಟ್ ಮಾಡ್ಕೊಳ್ಳಿ, ಅವಾಗ ನೀಟಾಗಿ ಬ್ಯಾಕಲ್ಲಿ ಕೂರುತ್ತೆ ನೋಡಿ. ಈ ಥರನೇ ಹಿಂಗೆ ಇರಲಿ. ನಾವು ಬ್ಲೌಸ್ಗೆಲ್ಲ ಹಿಂಗೆ ತೆಗಿತೀವಲ್ಲ ಹಂಗೆಲ್ಲ ತೆಗಿಯಕ್ಕೆ ಹೋಗಬೇಡಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಡ್ರೆಸ್ ಟಾಪ್, ಇದರ ಸ್ಟಿಚಿಂಗ್ ನಾಳೆ ತೋರಿಸ್ತೀನಿ, ಕ್ಯಾನ್ವಾಸ್ ಯೂಸ್ ಮಾಡಿ ಯಾವ ರೀತಿ ಮಾಡೋದು ಅಂತ. ಮತ್ತು ತೋಳ್ಗೂ ಕೂಡ ಮತ್ತೆ ಇನ್ನೊಂದು ಪಟ್ಟಿ ಥರ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದ್ರೂ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ನಾನು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.